ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಭರ್ಜರಿ ಡೌನ್ ಫಾಲ್ ಇದೆ. ಇಂಥ ಸಮಯದಲ್ಲಿ ಎಲ್ರಿಗೂ ಮೂಡುವಂತ ಒಂದು ಪ್ರಶ್ನೆ ಏನಂತಂದ್ರೆ, ನಾವು ಈಗ ನಮ್ಮ ಹತ್ರ ಇರುವಂತ ಎಲ್ಲ ಷೇರುಗಳನ್ನ ಸೆಲ್ ಮಾಡಿ ನೆಕ್ಸ್ಟ್ ಒಂದಷ್ಟು ದಿನದ ನಂತರ ಸ್ಟಾಕ್ಗಳು ಡೌನ್ ಆದ್ಮೇಲೆ ನಂತರ ಬೈ ಮಾಡ್ಬೋದಲ್ಲ ಅನ್ನುವಂತ ಪ್ರಶ್ನೆ ಎಲ್ರಿಗೂ ಯೂಶುವಲಿ ಈ ರೀತಿಯ ಸಮಯದಲ್ಲಿ ಬರುತ್ತೆ. ಹಾಗಾದ್ರೆ ಇದು ಸಾಧ್ಯನಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇಲ್ಲಿ ನಾನು ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ. ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಉದಾಹರಣೆಗಾಗಿ ಕೆಲವು ಷೇರುಗಳನ್ನು ಕೂಡ ತಗೊಳ್ತಾ ಇದ್ದೀನಿ. ಆ ಯಾವುದೇ ಷೇರುಗಳನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈಗಾಗಲೇ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನಾವು ಈಗಾಗಲೇ ನೋಡಿದೀವಿ. ನಿಯರ್ಲಿ 6% ಡೌನ್ ಫಾಲ್ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಇಂಡಿವಿಜುವಲ್ ಸ್ಟಾಕ್ ಗಳಂತೂ ಅಪ್ ಟು 24% ವರೆಗೂ ಡೌನ್ ಫಾಲ್ ಬಂದಿದೆ. ಇಂತಹ ಸಮಯದಲ್ಲಿ ಈ ಪ್ರಶ್ನೆ ಮೂಡೋದು ಸಹಜ. ನಾವ್ಯಾಕೆ ಮಾರ್ಕೆಟ್ ಸೆಂಟಿಮೆಂಟ್ ನೆಗೆಟಿವ್ ಇದ್ದಾಗ ಎಲ್ಲ ಷೇರುಗಳನ್ನ ಮಾರಾಟ ಮಾಡಿ ನಂತರ ಮಾರ್ಕೆಟ್ ಕನ್ಸಾಲಿಡೇಟ್ ಆದ್ಮೇಲೆ ಬಾಟಮ್ ಅಲ್ಲಿ ಬೈ ಮಾಡಬಾರ್ದು ಅಂತ. ಆ ವಿಚಾರಕ್ಕೆ ನಾವು ಬರೋದಾದ್ರೆ ಗೆಳೆಯರೆ, ನಾವು ಹೀಗೆ ಮಾಡೋದ್ರಿಂದ ಖಂಡಿತ ನಮಗೆ ಲಾಭ ಆಗುತ್ತೋ ನಷ್ಟ ಆಗುತ್ತೋ ಗೊತ್ತಿಲ್ಲ, ಆದ್ರೆ ಬ್ರೋಕರ್ಗಳಿಗಂತೂ ತುಂಬಾ ಒಳ್ಳೆ ಲಾಭ ಆಗುತ್ತೆ, ಜೊತೆಗೆ ಗವರ್ನಮೆಂಟ್ಗೂ ಕೂಡ. ಯಾಕಂದ್ರೆ ನಾವು ಇರುವಂತ ಹೋಲ್ಡಿಂಗ್ ಅನ್ನ ಸೆಲ್ ಮಾಡಿದಾಗ ಬ್ರೋಕರ್ಗೆ ಬ್ರೋಕರೇಜಸ್ ಅನ್ನ ಪೇ ಮಾಡ್ತೀವಿ, ನಂತರ ಗವರ್ನಮೆಂಟ್ಗೆ ಟ್ಯಾಕ್ಸ್ ಪೇ ಮಾಡ್ತೀವಿ. ಸೊ ನಮಗೆ ಲಾಭ ಆಗ್ಲಿ ನಷ್ಟ ಆಗ್ಲಿ ಬ್ರೋಕರ್ಸ್ಗೆ ಲಾಭ ಆಗುತ್ತೆ, ಸರ್ಕಾರಕ್ಕೆ ಲಾಭ ಆಗುತ್ತೆ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ಗೆ ಬರೋದಾದ್ರೆ, ಮಾರ್ಕೆಟ್ ಎಲ್ಲಿ ಬಾಟಮ್ ಮಾಡುತ್ತೆ, ಎಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡುತ್ತೆ, ಅಥವಾ ಪರ್ಟಿಕ್ಯುಲರ್ ಸ್ಟಾಕ್ ಎಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡುತ್ತೆ ಅನ್ನೋದು ನಿಮಗೆ ಗೊತ್ತಿದೆಯಾ? ಈ ಪ್ರಶ್ನೆಗೆ ಉತ್ತರ ಎಸ್ ಆದ್ರೆ ಖಂಡಿತ ನೀವು ಸೆಲ್ ಮಾಡಿ, ನಿಮ್ಗೆ ಯಾವ್ದು ಬಾಟಮ್ ಅನ್ಸುತ್ತೋ ಅಥವಾ ಬಾಟಮ್ ಬಂದಾಗ ನಿಮ್ಗೆ ಗೊತ್ತಾಗುತ್ತೋ ಅಂತ ಸಮಯದಲ್ಲಿ ಬೈ ಮಾಡ್ಬೋದು. ಆದ್ರೆ ನಾನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳೋದಾದ್ರೆ, ಹಾಗೆ ಹಲವು ಇಂಡಿವಿಜುವಲ್ ಇನ್ವೆಸ್ಟರ್ಗಳು, ಎಸ್ಪೆಷಲಿ ಏಸ್ ಇನ್ವೆಸ್ಟರ್ಗಳು ಅಂತ ಕರೆಯುವಂತ ದೊಡ್ಡ ಇನ್ವೆಸ್ಟರ್ಗಳು ಹೇಳೋ ಪ್ರಕಾರ ಅವರ ಮಾತನ್ನ ನಾನು ರಿಪೀಟ್ ಮಾಡೋದಾದ್ರೆ, ವಿಜಯ್ ಕೇಡಿ ಅವರು ನಿಮ್ಗೆಲ್ರಿಗೂ ಗೊತ್ತಿದೆ. ಅವರ ಒಂದು ಮಾತು ತುಂಬಾನೇ ಫೇಮಸ್. ನಾನು ಯಾವಾಗ್ಲೂ ಕೂಡ ಇದನ್ನ ರಿಪೀಟ್ ಮಾಡ್ತಾ ಇರ್ತೀನಿ. ಈ ಹಿಂದೆ ಕೂಡ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಅವರು ಒಂದು ಮಾತು ಹೇಳ್ತಾರೆ, ಅದೇನಂತಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಯಾವ್ದು ಬಾಟಮ್ ಯಾವ್ದು ಟಾಪ್ ಅನ್ನೋದು ಇಬ್ಬರಿಗೆ ಮಾತ್ರ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆ ಇಬ್ಬರು ಯಾರು ಅಂತಂದ್ರೆ, ಒಂದು ದೇವರು, ಎರಡನೇದು ಸುಳ್ಳುಗಾರ, ಅಂದ್ರೆ ಸುಳ್ಳು ಹೇಳೋರು. ಅಂದ್ರೆ ಫಾರ್ ಎಕ್ಸಾಂಪಲ್, ನಾನು ಇವತ್ತು 21,884ಕ್ಕೆ ಮಾರ್ಕೆಟ್ ಕ್ಲೋಸ್ ಆಗಿದೆ, ಇದೇ ಬಾಟಮ್ ನಾಳೆ ರಿಕವರಿ ಬಂದೇ ಬರುತ್ತೆ ಅಂತ ಹೇಳಿದ್ರೆ ಅದು ಖಂಡಿತ ಸುಳ್ಳೇ ಆಗಿರುತ್ತೆ. ಯಾಕಂದ್ರೆ ನಾಳೆ ರಿಕವರಿ ಬರುತ್ತೋ ಡೌನ್ ಫಾಲ್ ಬರುತ್ತೋ ಅದು ಯಾರು ಹೇಳಕ್ಕಾಗೋದಿಲ್ಲ, ಗೊತ್ತಿರೋದು ಇಲ್ಲ. ಸೊ ಇದೇ ಬಾಟಮ್ ಇಲ್ಲಿಂದ ಮಾರ್ಕೆಟ್ ಅಥವಾ ಇಂಡಿವಿಜುವಲ್ ಸ್ಟಾಕ್ ಕೆಳಗಡೆ ಹೋಗೋದೇ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತಂದ್ರೆ ಒಂದು ಸುಳ್ಳು ಹೇಳ್ಬೇಕು, ಇಲ್ಲ ಅವ್ರು ದೇವರಾಗಿರ್ಬೇಕು. ಸೊ ಇವರಿಬ್ಬರಿಗೆ ಮಾತ್ರ ಟಾಪ್ ಅಂಡ್ ಬಾಟಮ್ ಅನ್ನ ಕಂಡುಹಿಡಿಯಲಿಕ್ಕೆ ಸಾಧ್ಯ, ಇನ್ನು ಯಾವುದೇ ಮನುಷ್ಯನಿಗೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅವರು ಸಾವಿರಾರು ಕೋಟಿ ಒಡೆಯ, ನಿಮ್ಗೆ ಗೊತ್ತಿದೆ. ಸೊ ಅಂತ ದೊಡ್ಡ ಇನ್ವೆಸ್ಟರ್ ಆಗಿ ಹೇಳ್ತಾರೆ ಅಂತಂದ್ರೆ ಅಲ್ಲೇನಾದ್ರೂ ಲಾಜಿಕ್ ಇರ್ಲೇಬೇಕಲ್ಲ. ಯಾಕಂದ್ರೆ ಇದು ಮಾರ್ಕೆಟ್ ಲಾಜಿಕ್ ಎಷ್ಟೇ, ಮಾರ್ಕೆಟ್ ಅಲ್ಲಿ ನಾವು ಹಿಂಗೆ ಆಗುತ್ತೆ ಅಂತ ಯಾವ್ದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ.
ನಿನ್ನೆ ಯಾರಾದ್ರೂ ಪ್ರಿಡಿಕ್ಟ್ ಮಾಡಿದ್ರ ಇವತ್ತು 6% ಡೌನ್ ಆಗುತ್ತೆ ಮಾರ್ಕೆಟ್ ಅಂತ? ಇನ್ ಕೇಸ್ ಯಾರಾದ್ರೂ ಪ್ರಿಡಿಕ್ಟ್ ಮಾಡಿದ್ರೆ ನಿನ್ನೆನೆ ಎಲ್ಲ ಶೇರುಗಳನ್ನ ಸೆಲ್ ಮಾಡಿ ಎಕ್ಸಿಟ್ ಆಗ್ಬೋದಿತ್ತಲ್ಲ, ಬೇಕಿದ್ರೆ ಇವತ್ತು ಬೈ ಮಾಡ್ಬೋದಿತ್ತು ಒಳ್ಳೆ ಡಿಸ್ಕೌಂಟ್ ಅಲ್ಲಿ, ಜೊತೆಗೆ ಲಾಭನೂ ಕೂಡ ಆಗಿರೋದು. ಯಾರಿಗಾದ್ರೂ ಗೊತ್ತಿತ್ತ ನಿನ್ನೆ ನಾಳೆ ಈ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ? ಖಂಡಿತ ಗೊತ್ತಿರ್ಲಿಲ್ಲ. ನಿನ್ನೆದ್ಯಾಕೆ, ಇವತ್ತು ಬೆಳಗ್ಗೆ ನಾನು ವಿಡಿಯೋ ಮಾಡಿದಾಗ್ಲೂ ಗೊತ್ತಿರ್ಲಿಲ್ಲ ಈ ರೀತಿ ಡೌನ್ ಫಾಲ್ ಆಗುತ್ತೆ ಅಂತ. ಹಾಗಾಗಿ ಮಾರ್ಕೆಟ್ ಬೀಳೋದು ಅಥವಾ ಏಳೋದು ಯಾರು ಕಂಡುಹಿಡಿಯಲಿಕ್ಕೆ ಆಗೋದಿಲ್ಲ. ಕೆಲವೊಂದ್ಸಲ ಸರ್ಕಾರದ ಪಾಲಿಸೀಸ್ಗಳು ಮಾರ್ಕೆಟ್ಗೆ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡ್ಬೋದು. ಕೆಲವು ಸಲ ಕಂಪನಿಗಳ ಬಿಸ್ನೆಸ್ ಪಾಲಿಸಿ ಅಥವಾ ಬಿಸ್ನೆಸ್ ಅಲ್ಲಿ ಬರುವಂತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಗಳಿಗೆ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡಬಹುದು. ಇದು ಬಿಟ್ರೆ ಯಾರು ಟಾಪ್ ಬಾಟಮ್ ಅಂತ ಕಂಡುಹಿಡಿಲಿಕ್ಕೆ ಆಗೋದಿಲ್ಲ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಮಾರ್ಕೆಟ್ ಅಲ್ಲಿ ಈ ರೀತಿಯ ಕರೆಕ್ಷನ್ ಇದೆ ಮೊದಲೇನಲ್ಲ, ಹಿಂದೆ ಕೂಡ ಸಾಕಷ್ಟು ಸಲ ಆಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ಕೋವಿಡ್ ಟೈಮ್ ಅಲ್ಲಿ ಕರೆಕ್ಷನ್ ಆಗಿದ್ದಂತ ಉದಾಹರಣೆಯನ್ನ ಕೊಟ್ಟಿದ್ದೀನಿ. ಕರೆಕ್ಷನ್ ಅನ್ನೋದಕ್ಕಿಂತ ಆಗ ಕ್ರಾಶ್ ಅಂತಾನೆ ಹೇಳ್ಬೋದು. ಓವರ್ ಆಲ್ ಮಾರ್ಕೆಟ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗಿತ್ತು ಆ ದಿನಗಳಲ್ಲಿ. ನಂತರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಕಮ್ ಬ್ಯಾಕ್ ಕಂಡು ಬಂತು, 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾವು ಮಾಡ್ಬೇಕಾಗಿರೋದಿಷ್ಟೇ, ನಾವು ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಗಳ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಯಾವ ಸೆಕ್ಟರ್ನ ಯಾವ ಶೇರುಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು, ಯಾವ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ, ಯಾವ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ, ಇದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕು. ಹಾಗೆ ಹಾಗಾದ್ರೆ ನಾವು ಬೈಯಿಂಗ್ ಯಾವಾಗ ಮಾಡಬೇಕು? ಸರಿ, ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರೋ ಸ್ಟಾಕ್ಗಳು ಡೌನ್ ಆಗ್ತಾ ಇದಾವೆ, ಆಗ ಬೈಯಿಂಗ್ ಯಾವಾಗ ಮಾಡಬೇಕು? ನೀವು ಯಾವುದೋ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅಂತ ಇಟ್ಕೊಳ್ಳಿ. ಈಗ ಎಕ್ಸ್ಟ್ರೀಮ್ ಬೇರಿಶ್ ಸೆಂಟಿಮೆಂಟ್ ನಮ್ಮ ಮಾರ್ಕೆಟ್ ಅಲ್ಲಿ ಇದೆ. ಅಂತ ಸಮಯದಲ್ಲಿ ಆ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಗೆ ತಕ್ಕಂತೆ ಸ್ಟಾಕ್ ಗಳು ಕರೆಕ್ಷನ್ ಆಗ್ಬೋದು ಕೆಲವು. ಇನ್ನು ಕೆಲವು ಸ್ಟಾಕ್ ಗಳಿರ್ತವೆ, ಮಾರ್ಕೆಟ್ ಕ್ಯಾಪ್ ದೊಡ್ಡದಾಗೇ ಇರುತ್ತೆ, ಬಟ್ ಆ ಸ್ಟಾಕ್ ಗಳಲ್ಲಿ 20, 30, 40% ಈಸಿಯಾಗಿ ಕರೆಕ್ಷನ್ ಬರುತ್ತೆ. ಸೊ ಅದನ್ನ ನಾವು ಐಡೆಂಟಿಫೈ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾವು RVNL ನ ಉದಾಹರಣೆಗೆ ತಗೊಳ್ಳೋದಾದ್ರೆ ಈ ಕಂಪನಿ ಯೂಶಲಿ 30% ವರೆಗೂ ಕರೆಕ್ಷನ್ ಆಗ್ತಾ ಇರುತ್ತೆ. ನಾವು ಈ ಹಿಂದೆ ಸಾಕಷ್ಟು ಸಲ ನೋಡಿದೀವಿ, 30%, 25% ಕಿಂತ ಮೇಲೆ 30% ವರೆಗೂ ಕರೆಕ್ಷನ್ ಆಗಿರೋದನ್ನ. ಇಲ್ಲಿ ನಾವು ಅಂದ್ಕೊಳ್ಬೇಕು, 30% ಟಾರ್ಗೆಟ್ ಇಟ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು 200% ಒನ್ ಇಯರ್ ಅಲ್ಲಿ ಇದೆ. ಹಾಗೆ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಇವತ್ತಿನ ಡೌನ್ ಫಾಲ್ ನ ಕಾರಣಕ್ಕೆ ಸ್ವಲ್ಪ ಡೌನ್ ಇದೆ. ನಿನ್ನೆ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿತ್ತು. ಸೊ ಇಲ್ಲಿಂದ ಅಂದ್ರೆ ಇವತ್ತಿನ ಪರ್ಫಾರ್ಮೆನ್ಸ್ ಏನಿದೆ ನೋಡಬಹುದು, 13% ಇತ್ತು. 30% ಟಾರ್ಗೆಟ್ ಇಟ್ಕೊಂಡು ಕೂತ್ಕೋಬೇಕು. ಹಾಗಾದ್ರೆ 30% ಕರೆಕ್ಷನ್ ಆದ ತಕ್ಷಣ ನಾವು ಇನ್ವೆಸ್ಟ್ ಮಾಡ್ಬೇಕಾ, ಬೈ ಮಾಡ್ಬೇಕಾ? ಆಗ್ಲೂ ಕೂಡ ನಾವು ಒಂದು ಸ್ಟ್ರಾಟಜಿ, ನಮ್ಮ ಸ್ಟ್ರಾಟಜಿ ಏನಿದೆ, ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು. ಅಂದ್ರೆ EMI ತರ ನಾವು 50,000 ನನ್ನ ಹತ್ರ ಕ್ಯಾಶ್ ಇದೆ, ನಾನು ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀನಿ ಅಂತಂದ್ರೆ 30% ಕರೆಕ್ಷನ್ ಆಗಿದೆ ಅಂತ ನನ್ನ 50,000ನು ಒಂದೇ ಸಲ ಇನ್ವೆಸ್ಟ್ ಮಾಡೋದಕ್ಕಿಂತ ಅದನ್ನೇ 2 ಅಥವಾ 3 ಅಥವಾ 4 ಪಾರ್ಟ್ ಅಲ್ಲಿ ಡಿವೈಡ್ ಮಾಡ್ಕೊಳ್ಬೇಕು. ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ನೀವು ಎರಡೇ ಪಾರ್ಟ್ ಮಾಡ್ಕೊಂಡ್ರಿ ಅಂತ ಇಟ್ಕೊಳ್ಳಿ. 50,000, 30% ಕರೆಕ್ಷನ್ ಆಯ್ತು, ಒಂದು 25,000 ಇನ್ವೆಸ್ಟ್ ಮಾಡೋದು. ಸೊ ನಂತರ ಇನ್ನೊಂದು 10% ಟಾರ್ಗೆಟ್ ಇಟ್ಕೊಂಡು ಕೂತ್ಕೊಳ್ಳೋದು, ಯಾಕಂದ್ರೆ ಸೆಂಟಿಮೆಂಟ್ ಬೇರಿಶ್ ಇದೆ. ಹಾಗಾಗಿ ನೆಕ್ಸ್ಟ್ 10% ಕ್ರಾಶ್ ಆಯ್ತಾ ಅಥವಾ ಕರೆಕ್ಷನ್ ಆಯ್ತಾ, ಆಗ ನೆಕ್ಸ್ಟ್ ಇರೋ 25,000 ಇನ್ವೆಸ್ಟ್ ಮಾಡಬೇಕು. ಇನ್ ಕೇಸ್ ನಿಮ್ಮ ಹತ್ರ ಜಾಸ್ತಿ ಇದೆ ಅಥವಾ ಇರೋ 50,000ನೇ ನೀವು 5 ಪಾರ್ಟ್ ಅಲ್ಲಿ ಇನ್ವೆಸ್ಟ್ ಮಾಡ್ಕೊಂಡೋಗ್ಬೇಕು ಅಂತ ಇಟ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳಿ. ಅವಾಗ ನಮ್ಮ ಟಾರ್ಗೆಟ್ ಏನಿದೆ, 30% ಆಯ್ತಾ 10,000 ಇನ್ವೆಸ್ಟ್ಮೆಂಟ್, ನೆಕ್ಸ್ಟ್ ಇನ್ನೊಂದು 5% ಆಯ್ತಾ ಮತ್ತೆ 10,000, ಇನ್ನೂ 5% ಕರೆಕ್ಷನ್ ಆಯ್ತಾ ಮತ್ತೆ 10,000. ಸೊ ಈ ರೀತಿ ಸ್ಟ್ರಾಟಜಿಯನ್ನು ಕೂಡ ನೀವು ಬಳಸಬಹುದು. ಇದು ಬೆಸ್ಟ್ ಸ್ಟ್ರಾಟಜಿ ಆಗುತ್ತೆ, ಯಾಕಂದ್ರೆ ಕೆಳಗಡೆ ಹೋದಂಗೆಲ್ಲ ನಾವು ಬೈ ಮಾಡ್ತಿರ್ತೀವಿ. ಇನ್ ಕೇಸ್ ಒನ್ಸ್ ಎಲ್ಲಿಂದನಾದ್ರೂ ರಿಕವರಿ ಬಂತು ಅಂತ ಇಟ್ಕೊಳ್ಳಿ, ಫಾರ್ ಎಕ್ಸಾಂಪಲ್ 30% ಡೌನ್ ಆಗುತ್ತೆ, ನಾವು ಎಲ್ಲೋ ಬೈ ಮಾಡ್ತೀವಿ, ನಂತರ ಸ್ಟಾಕ್ ಡೌನೇ ಆಗೋದಿಲ್ಲ, ರಿಕವರ್ ಆಯ್ತು ಅಂತ ಇಟ್ಕೊಳ್ಳಿ, ಪರವಾಗಿಲ್ಲ, ಓಕೆ, ಇನ್ನೊಂದು ಯಾವ್ದೋ ಸ್ಟಾಕ್ ನಮ್ಮ ರಡಾರ್ ಅಲ್ಲಿ ಇರುತ್ತೆ, ಆ ಸ್ಟಾಕ್ ಡೌನ್ ಆದ್ರೆ ಅಲ್ಲಿ ಬೈಯಿಂಗ್ ಮಾಡೋಣ. ಸೊ ಇಷ್ಟೇ, ಈ ರೀತಿ ಸ್ಟ್ರಾಟಜಿಯನ್ನ ನಾವು ಬಳಸಬೇಕು. ನಾನು ಜಸ್ಟ್ RVNL ನ ಉದಾಹರಣೆ ಕೊಟ್ಟಿದ್ದೀನಿ ಅಷ್ಟೇ, ನೀವು RVNL ಅಲ್ಲೇ ಇದನ್ನ ಮಾಡಿ ಅಂತ ಅಲ್ಲ ಹೇಳ್ತಾ ಇರೋದು, ನಾನು ಉದಾಹರಣೆಗೆ ತಗೊಂಡಿದ್ದೀನಿ. ಹಾಗೆ ಫಾರ್ ಎಕ್ಸಾಂಪಲ್ ಲಾರ್ಸನ್ ಅಂಡ್ ಟೋಬ್ರೋ ಒಂದು large cap company, blue chip company. So ನೀವು ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸೊ ನೋಡ್ಬೋದು, ಸಾಕಷ್ಟು ಸಲ ಸ್ಟಾಕ್ ನಾವು ಲೋಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು 11%, 12%, 15% ಈ ರೀತಿ ಡೌನ್ ಆಗಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅಲ್ಲಿ ನೋಡಿದ್ರೆ ಸೊ ನೋಡ್ಬೋದು ಇಲ್ಲಿ 25% ಡೌನ್ ಆಗಿದೆ 22ರಲ್ಲಿ. ನಂತರ ಕೋವಿಡ್ ಟೈಮಲ್ಲಂತೂ ಇನ್ನೂ ಜಾಸ್ತಿ ಆಗಿತ್ತು ಬಿಡಿ. ಇದನ್ನ ನಾವು ಎಕ್ಸೆಪ್ಷನಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಅಥವಾ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ನಾವು ಹಿಂದಿನ ಹಿಸ್ಟ್ರಿಯನ್ನ ನೋಡಬೇಕು, ಹಿಂದೆ ಎಷ್ಟು ಡೌನ್ ಆಗಿದೆ ಸ್ಟಾಕ್, 40% ಡೌನ್ ಆಗಿದೆ ಅಂದ್ರೆ ಇದು 2012 ಅಲ್ಲಿ. 2012 ಅಷ್ಟು ಹಿಂದೆ ಹೋಗೋದಕ್ಕಿಂತ ಲಾಸ್ಟ್ 5 ಇಯರ್ಸ್ ಅಲ್ಲಿ ಎಷ್ಟು ಪರ್ಸೆಂಟ್ ಡೌನ್ ಆಗಿದೆ ಹೈಯಿಂದ. ಸೊ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು 12%. ಸೊ ಹಾಗೆ ಇಲ್ಲಿ ಸ್ವಲ್ಪ ಎಕ್ಸ್ಟ್ರೀಮ್ ಡೌನ್ ಫಾಲ್ ಕಂಡು ಬಂದಿತ್ತು, ಅದು ಪ್ರತಿ ಸಲ ಕಂಡು ಬರೋದಿಲ್ಲ. ಆ ಥರ ಅವಕಾಶ ಸಿಕ್ಕಾಗ ಖಂಡಿತ ಅದು ಅಡ್ವಾಂಟೇಜ್. ಹಾಗೆ ಈಗಲೂ ಕೂಡ ನಾವು ಇವತ್ತಿನ ಹಿಂದಿನ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 8%, 9% ಅಥವಾ ಇವತ್ತಿನ ಡೌನ್ ಫಾಲ್ ಅನ್ನು ನೋಡಿದ್ರೆ ಅರೌಂಡ್ 12% ಇದೆ. ಸೊ ಇಲ್ಲಿ ಒಂದು 20-25% ಟಾರ್ಗೆಟ್ ಇಟ್ಕೊಳ್ಬೇಕು, 20% ಇಟ್ಕೊಳ್ಳಿ ಅಂತ ಫಾರ್ ಎಕ್ಸಾಂಪಲ್. ಸೊ 20% ಆಯ್ತಾ ಒಂದು ಟ್ರಾಂಚೆಸ್. ಸೊ ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ಕಡಿಮೆ ಇದೆಪ್ಪ, ಒಂದು 20,000 ಇದೆ ನನ್ನ ಹತ್ರ, ಇನ್ವೆಸ್ಟ್ ಮಾಡಬೇಕು ಅಷ್ಟೇ ಇರೋದು, ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡಕ್ ಆಗೋದಿಲ್ಲ ಅಂತ ಇಟ್ಕೊಳ್ಳಿ. ಅಷ್ಟನ್ನೇ ಮಾಡಿ, ಅದ್ರಲ್ಲಿ ಏನ್ ತಪ್ಪಿಲ್ಲ. ಅದನ್ನೇ ಬೇಕಿದ್ರೆ 10,000 ಒಂದ್ಸಲ, 10,000 ಒಂದ್ಸಲ ಮಾಡಿ. ನಿಮ್ಮ ಹತ್ರ 10 ಲ್ಯಾಕ್ ಇದೆ, ಅವಾಗ್ಲೂ ಅಷ್ಟೇ ಒಂದೊಂದ್ ಲ್ಯಾಕ್ 10 ಪಾರ್ಟ್ ಮಾಡ್ಕೊಳ್ಳಿ, 10 ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಒಂದು ಟಾರ್ಗೆಟ್ ಇಟ್ಕೊಳ್ಳಿ. ನೀವೇ ಹಿಂದಿನ 5 ವರ್ಷದ ಪರ್ಫಾರ್ಮೆನ್ಸ್ ಅನ್ನ ಅಲ್ಲಿ ಹಿಂದೆ ಎಷ್ಟು ಡೌನ್ ಆಗಿತ್ತು, ಇದು ಒಂದ್ಸಲ 26%, ಇಲ್ಲಿ ಚೆಕ್ ಮಾಡಿದ್ರೆ ಅರೌಂಡ್ 12%, 13% ಆಗಿದೆ. ಇವತ್ತು ಒಂದೇ ದಿನ 12% ಆಗಿದೆ. ಸೆಂಟಿಮೆಂಟ್ ನೆಗೆಟಿವ್ ಇದೆ. ಸೊ ಹಾಗಾಗಿ ಇಂತಹ ಸಮಯದಲ್ಲಿ ನಾವು ಸ್ವಲ್ಪ ಟಾರ್ಗೆಟ್ ಅನ್ನ ಜಾಸ್ತಿ ಇಟ್ಕೊಳ್ಬೇಕು, 20-25%. ಆ ರೀತಿ ಟಾರ್ಗೆಟ್ ಇಟ್ಕೊಂಡು ನಾವು ಸ್ಟಾಕ್ ಗಳನ್ನ ಬೈಯಿಂಗ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಇಲ್ಲ ಇವೆಲ್ಲಾನು ಸೊ ನನಗೆ ಕೇಳಕ್ ಇಷ್ಟ ಇಲ್ಲ, ಮಾರ್ಕೆಟ್ ಈ ರೀತಿ ಬಿಹೇವ್ ಮಾಡುತ್ತೆ ಅಂದ್ರೆ ನಾನು ಇನ್ವೆಸ್ಟೇ ಮಾಡೋದಿಲ್ಲ, ನಾನು ಎಕ್ಸಿಟ್ ಆಗ್ಬಿಡ್ತೀನಿ ಅನ್ನೋರು ಖಂಡಿತ ನಿಮ್ಮಿಷ್ಟ, ಅದು ಎಕ್ಸಿಟ್ ಆಗ್ಬೋದು. ಬಟ್ ಒಂದಂತೂ ಪಕ್ಕ, ನೀವು ಮತ್ತೆ ಮಾರ್ಕೆಟ್ಗೆ ವಾಪಸ್ ಬರ್ತೀರಿ. ಇನ್ ಕೇಸ್ ಎಕ್ಸಿಟ್ ಆದ್ರೆ ಯಾವಾಗ ಬರ್ತೀರಿ ಅಂತಂದ್ರೆ ಮತ್ತೆ ಯಾವಾಗ ಮಾರ್ಕೆಟ್ ಆಲ್ ಟೈಮ್ ಹೈಗೆ ಹೋಗುತ್ತೋ ಅವಾಗ ಬರ್ತೀರಿ. ಅವಾಗ ನೀವು ನಾನು ತಪ್ಪು ಮಾಡದೆ ಆಚೆ ಹೋಗಿ ಅಂತ ಅಂದ್ಕೊಳ್ತೀರಿ, ಇದು ಪಕ್ಕ. ಇವತ್ತೇ ಬೇಕಿದ್ರೆ ಬರ್ದಿಟ್ಕೊಳ್ಳಿ, ನಾನು ಜಸ್ಟ್ ಸ್ಟಾಕ್ ಅನ್ನ ಹೋಲ್ಡ್ ಮಾಡಿದ್ರು ಕೂಡ ಲಾಭ ಆಗಿರ್ತಿತ್ತು, ನಾನು ಹೋಲ್ಡ್ ಮಾಡಲಿಲ್ಲ ಸೆಲ್ ಮಾಡಿದೆ ಅನ್ನೋ ಅಂತ ಬೇಜಾರಲ್ಲಿ ವಾಪಸ್ ಬರ್ತೀರಿ, ಇದು ಪಕ್ಕ. ಯಾಕಂದ್ರೆ ಇದೇ ರೀತಿ ಇನ್ವೆಸ್ಟರ್ಗಳು, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಗಳು ಮಾಡೋದು ಯಾವಾಗ್ಲೂ ಕೂಡ. ಯಾವಾಗ್ಲೇ ಮಾರ್ಕೆಟ್ ಕ್ರಾಶ್ ಆಗ್ಲಿ ಸುಮಾರು ಜನ ರಿಟೇಲ್ ಇನ್ವೆಸ್ಟರ್ಸ್ ಎಕ್ಸಿಟ್ ಆಗ್ತಾರೆ ಮಾರ್ಕೆಟ್ ಇಂದ. ಮಾರ್ಕೆಟ್ ರಿಕವರಿ ಮಾಡಿದಾಗ ಬರೋಣ ಬಿಡು ಅಂತ, ಮಾರ್ಕೆಟ್ ರಿಕವರಿ ಮಾಡಿದಾಗ ಬರ್ತಾರೆ, ಯಾವಾಗ ಆಲ್ ಟೈಮ್ ಹೈಯಲ್ಲಿ ಇದ್ದಾಗ. ಇವತ್ತು 21,800ಕ್ಕೆ ಬಂದಿದೆ, ಗೊತ್ತಿಲ್ಲ ನಾಳೆ ನಾಡಿದ್ದು ಮುಂದಿನ ತಿಂಗಳು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. 20,000ಕ್ಕೆ ಬರ್ಬೋದು.
ನಂತರ ನೀವು ಮಾರ್ಕೆಟ್ಗೆ ವಾಪಸ್ ಬರ್ತೀರಿ. ಯಾವಾಗ? 23,000 ಮತ್ತೆ ಅಚೀವ್ ಆದಾಗ ಅಥವಾ 24,000ಕ್ಕೆ ಹೋದಾಗ ಅವಾಗ ಬರ್ತೀರಿ, ಇದಂತೂ ಪಕ್ಕ. ಹಾಗಾಗಿ ನಾವು ಟಾಪ್ ಯಾವುದು, ಬಾಟಮ್ ಯಾವುದು ಅಂತ ಖಂಡಿತ ಯಾರು ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ. ನಮ್ಮ ಕೆಲಸ ಎಷ್ಟು, as a long term investor ನಾವು ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಗಳಿಸಬೇಕು ಅಂತಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರು. 99% ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಬಟ್ ಒನ್ ಕಂಡೀಷನ್ ಏನಪ್ಪಾ ಅಂತಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಬೇಕು, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು. ಲಾಂಗ್ ಟರ್ಮ್ಗೆ ಅಂತಂದ್ರೆ ಮಿನಿಮಮ್ 5 ಇಯರ್ಸ್, ಮ್ಯಾಕ್ಸಿಮಮ್ ನೀವು ಎಷ್ಟು ಬೇಕಾದರೂ ವರ್ಷಗಳು ಇನ್ವೆಸ್ಟ್ ಮಾಡಬಹುದು. ಮಿನಿಮಮ್ 5 ಇಯರ್ಸ್ ಇನ್ವೆಸ್ಟ್ ಮಾಡಬೇಕು ಅಂತ ಟಾರ್ಗೆಟ್ ಇರಬೇಕು, ತಾಳ್ಮೆ ಇರಬೇಕು ಹೋಲ್ಡ್ ಮಾಡುವಂತದ್ದು. ಆ ರೀತಿ ತಾಳ್ಮೆ, ಟಾರ್ಗೆಟ್ ಎರಡು ಇದ್ರೆ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಇಲ್ಲ ಅಂದ್ರೆ ಖಂಡಿತ ನೀವು ಯಾವಾಗ ಬೇಕಾದ್ರೂ ಎಕ್ಸಿಟ್ ಆಗ್ಬೋದು, ಅದು ನಿಮ್ಮ ಇಷ್ಟ. ಸೊ ನಿಮಗೆ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬೇಕು, ನಾನು ಒಳ್ಳೆ ಲಾಭವನ್ನ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶ ಏನಾದ್ರೂ ಇದ್ರೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಖಂಡಿತ ಲಾಭ ಆಗುತ್ತೆ. ಬಟ್ ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿ. ಸೊ ಒಳ್ಳೆ ಸ್ಟಾಕ್ ಗಳನ್ನ ಹೇಗೆ ಐಡೆಂಟಿಫೈ ಮಾಡೋದು, ಈಗಾಗಲೇ Fundamental Analysis ಹೇಗೆ ಮಾಡಬಹುದು ಅನ್ನೋದ್ರ ಬಗ್ಗೆ ಸಿಂಪಲ್ ವಿಡಿಯೋನ ನಾನು ಮಾಡಿದೆ. ಬೇಕಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿದ್ರೆ ಅಲ್ಲೇ ಸಿಗುತ್ತೆ ಲಿಂಕ್, ಅದನ್ನು ನೋಡಬಹುದು. ಹಾಗೆ ಸಿಂಪಲ್ ಟೆಕ್ನಿಕ್ ಗಳನ್ನು ಕೂಡ ಈ ಹಿಂದೆ ಹೇಳ್ಕೊಟ್ಟಿದ್ದೆ. ನೀವು ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆನೇ ಇಲ್ಲ. ನಿಫ್ಟಿ 50 ಟಾಪ್ 10 ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸಾಕು, ನಿಮ್ಗೆ ಒಳ್ಳೆ ರಿಟರ್ನ್ಸ್ ಆರಾಮಾಗಿ ಸಿಗುತ್ತೆ. ಈ ಟೆಕ್ನಿಕ್ ಅನ್ನು ಕೂಡ ಈ ಹಿಂದೆ ಹೇಳ್ಕೊಟ್ಟಿದ್ದೀನಿ. ಎಲ್ಲಾನು ಕೂಡ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ ವಿಡಿಯೋಸ್. ಹಾಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇಂಪಾರ್ಟೆಂಟ್ ಆಗಿರುವಂತ 10 ವಿಡಿಯೋಗಳ ಲಿಂಕ್ ಇರುತ್ತೆ, ಅಲ್ಲೂ ಸಿಗುತ್ತೆ ನಿಮ್ಗೆ, ನೋಡ್ಕೊಳ್ಬಹುದು. ಸರಿ ಗೆಳೆಯರಿ, ತುಂಬಾ ಥಿಯರಿಟಿಕಲ್ ವಿಡಿಯೋ, ಎಷ್ಟು ಜನರಿಗೆ ಇಷ್ಟ ಆಯ್ತೋ ಗೊತ್ತಿಲ್ಲ, ಹಾಗೆ ಎಷ್ಟು ಜನ ಕೊನೆವರೆಗೂ ನೋಡಿದಿರಿ ಅನ್ನೋದು ಗೊತ್ತಿಲ್ಲ. ಸೊ ಕೊನೆವರೆಗೂ ತಾಳ್ಮೆಯಿಂದ ನೋಡಿರೋರು ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಅಂತ ಒಂದು ಕಮೆಂಟ್ ಹಾಕಿ, ಸೊ ನನಗೂ ಕೂಡ ಫೀಡ್ಬ್ಯಾಕ್ ಸಿಗುತ್ತೆ ಎಷ್ಟು ಜನ ಪೂರ್ತಿ ನೋಡಿದ್ದೀರಿ ಅಂತ. ಸರಿ ಗೆಳೆಯರಿ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.